ಅರ್ಥಶಾಸ್ತ್ರ ಉಪನ್ಯಾಸಕ್ಕಾಗಿ ಅನಂತರ ಈ ಥರದೊಂದು ಏನು ಪುಸ್ತಕ ಬರೆದಿದ್ದಾರೆ, ಬಡವರ ಭಾಗ್ಯವಿಧಾತ. ನಂಗೆ ಬಹಳ ಮೆಚ್ಚುಗೆ ಆಗೋದು ಅಂತಂದರೆ ನೋಡಿ, ಈ ಕಾರ್ಯಕ್ರಮದ ಎಕ್ಸಾಂಪಲ್ಸ್ ತೆಗೆದುಕೊಳ್ಳೋದಾದರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಅವರು ಏನು ಮೊದಲಿಗೆ ಉದ್ಘಾಟನೆ ಮಾಡಿದ್ದು, ಅದನ್ನು ಕೂಡ ಒಂದು ಸೈಂಟಿಫಿಕ್ ಆಗಿ ಮಾಡ್ತಾ, ಮತ್ತು ನಮಗೆಲ್ಲ ಗಿಡಗಳನ್ನ ಕೊಟ್ಟಿದ್ದು, ಸಂವಿಧಾನ ಪೀಠಿಕೆಯನ್ನು ಓದುವ ಮುಖಾಂತರ ಕಾರ್ಯಕ್ರಮವನ್ನು ಆರಂಭಿಸಿದ್ದು, ಇವೆಲ್ಲವೂ ಕೂಡ ವಿನೂತನ. ಅದೇ ರೀತಿಯ ಬಹಳ ವಿಶಿಷ್ಟವಾದಂತಹ ವಿಭಿನ್ನವಾದಂತಹ ಸಂಗತಿಗಳು ಈ ಪುಸ್ತಕದಲ್ಲಿವೆ. ಸಾಮಾನ್ಯವಾಗಿ ಇವು ಯಾವುದೇ ಅಂದರೆ ನಾವೆಲ್ಲ ವರದಿಗಾರಿಕೆ ಮಾಡ್ತೀವಿ. ಬಜೆಟ್ ಬಂದಾಗ ನಾನು ಸೇರಿದಂತೆ ರಾಜ್ಯ ರಾಜಧಾನಿಯಲ್ಲಿರೋರು, ರಾಷ್ಟ್ರ ರಾಜಧಾನಿಯಲ್ಲಿರೋರು ಬಜೆಟ್ ಬಗ್ಗೆ ವರದಿಯನ್ನು ಮಾಡ್ತಾರೆ, ಸಮ್ ಎಕ್ಸ್ಟೆಂಟ್ ವಿಶ್ಲೇಷಣೆಯನ್ನು ಕೂಡ ಮಾಡ್ತಾರೆ. ಆದರೆ ಅದರಲ್ಲಿ ಏಕೆಂದರೆ ಬರೇ ಬಜೆಟ್ನಲ್ಲಿ 5 ಯೋಜನೆಗಳಷ್ಟೇ ಇದೆ, ಇದಕ್ಕೂ ಹೊರತಾಗಿ ಬಹಳಷ್ಟು ಸಂಗತಿಗಳು ಬಜೆಟಲ್ಲಿ ಇರ್ತವೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಬಜೆಟನ್ನು ಸಪ್ರೇಟ್ ಮಾಡಿಕೊಂಡು ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ನೋಡುವಂಥ ಪ್ರಯತ್ನವನ್ನು ಯತೀಶ್ ಬಾಬು ಮಾಡಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಬೇರೆಯವರೆಲ್ಲ ವರದಿ ಮಾಡಿದ್ರೆ ಬಹುಶಃ ಯತೀಶ್ ಬಾಬು ಕೈಲಿ ಇದು ಯಾಕೆ ಸಾಧ್ಯ ಆಗಿದೆ ಅಂತಂದರೆ, ಅವರು ಏಕಕಾಲಕ್ಕೆ ಪತ್ರಕರ್ತರು ಮತ್ತು ಉಪನ್ಯಾಸಕರು, ಅದರಲ್ಲೂ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿರುವ ಕಾರಣಕ್ಕೋಸ್ಕರ ಅದು ಸಾಧ್ಯ ಆಗಿದೆ ಅಂತ ಅನ್ಸುತ್ತೆ. ಈ ರೀತಿ ನನಗೆ ಇದರಲ್ಲಿ ಬಹಳ ವಿಶಿಷ್ಟ ಅಂತ ಅನಿಸಿದ್ದು, ಪತ್ರಕರ್ತರಾಗೋರು ಈ ರೀತಿಯಲ್ಲಿ ಯೋಚನೆ ಮಾಡಬೇಕು. ಅಂದರೆ ಇವರು ಅರ್ಥಶಾಸ್ತ್ರ ಉಪನ್ಯಾಸಕರಾಗಿದ್ದಾರೆ, ಹಾಗಾಗಿ ಬಜೆಟ್ ಬಗ್ಗೆ. ಇನ್ನೊಬ್ರು ಯಾರೋ ಕೃಷಿಯನ್ನ ಈ ರೀತಿ ನೋಡಬೇಕು, ಕೃಷಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಆಳವಾದಂಥ ಅಧ್ಯಯನ ಮಾಡಬೇಕು, ಅವುಗಳನ್ನು ಓರೆಗಚ್ಚಬೇಕು. ರಾಜ್ಯ ಇರಲಿ, ಕೇಂದ್ರ ಇರಲಿ, ಅಥವಾ ಬೇರೆ ಯಾವುದೇ NGOಗಳಿರ್ಬೋದು ಫಾರ್ ಎಕ್ಸಾಂಪಲ್. ಸೊ ಕೃಷಿಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು, ಬೆಳವಣಿಗೆಗಳನ್ನು ಅಥವಾ ಯೋಜನೆಗಳನ್ನು ಅವಳನ್ನ ಓರೆಗಚ್ಚಿ ವಿಮರ್ಶೆ ಮಾಡಿ ಅವು ಪ್ರಾಕ್ಟಿಕಲಿ ಎಷ್ಟು ಸರಿ, ಎಷ್ಟು ಏನು ವೈಜ್ಞಾನಿಕವಾಗಿದ್ದಾವೆ, ಎಷ್ಟು ಜನೋಪಯೋಗಿಯಾಗಿದ್ದಾವೆ, ಮತ್ತು ಎಷ್ಟು ಸಾಧುವಾಗಿದ್ದಾವೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ಬೇಕು. ಅಂಥ ಕೆಲಸವನ್ನು ಬಜೆಟ್ ಬಗ್ಗೆ ಮತ್ತು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಯತೀಶ್ ಬಾಬು ಮಾಡಿದ್ದಾರೆ. ಒಂದು, ಇತ್ತೀಚಿನ ವರ್ಷಗಳಲ್ಲಿ ನಮಗೆ ಬೇರೆ ದೇಶದ್ದು ಅಷ್ಟು ಗೊತ್ತಾಗಲ್ಲ, ಬೇರೆ ದೇಶಗಳಲ್ಲೂ ಕೂಡ ಈ ರೀತಿಯ ಯೋಜನೆಗಳು ಅಂದರೆ ಜನರಿಗೆ ಉಚಿತವಾಗಿ ಕೊಡುವಂತಹ ಅಥವಾ ಜನಪರವಾಗಿ ಕೆಲವು ಕಾರ್ಯಕ್ರಮಗಳನ್ನು ಘೋಷಿಸುವಂಥ ಪದ್ಧತಿ ಇದ್ದೇ ಇದೆ. ಬರೀ ಅದೇನು ಭಾರತಕ್ಕಷ್ಟೇ ಸೀಮಿತವಾಗಿಲ್ಲ, ನಾವು ಬಹಳ ಮುಂದುವರೆದ ದೇಶ ಅಂತ ಅಂದ್ಕೊಂಡಂತಹ ಅಮೆರಿಕದಲ್ಲೂ ಕೂಡ ಈ ಪರಿಸ್ಥಿತಿ ಇದೆ. ಹೇಗೆ ನಿರುದ್ಯೋಗ ಅಲ್ಲೂ ಇದೆಯೋ, ಹೇಗೆ ಬಡಸ್ತನ ಅಲ್ಲೂ ಇದೆಯೋ, ಇನ್ಫ್ಯಾಕ್ಟ್ ಅನಕ್ಷರಸ್ಥೆ ಅಲ್ಲೂ ಇದೆಯೋ, ಅಲ್ಲೆಲ್ಲ ಕಡೆ ಈ ಥರದ್ದು ಇರ್ತದೆ. ಸೊ ನಾನು ಹೇಳ್ತಿರೋದು ಇಡೀ ಜಗತ್ತಲ್ಲಿ ಈ ಥರದ ಜನಪರ ಕಲ್ಯಾಣ ಕಾರ್ಯಕ್ರಮಗಳು ಸಾವಿರಾರು, ಆದರೆ ಗ್ಯಾರಂಟಿ ಯೋಜನೆಗಳು ಬಹಳ ವಿಶಿಷ್ಟವಾದಂಥವು. ಅಂದರೆ ಈಗ ನೋಡಿ, ಕರ್ನಾಟಕ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ತಂದಿರೋದು ಅದರಲ್ಲೊಂದು ಬೇರೆ ಥರದಾದ ಒಂದು ದೃಷ್ಟಿಕೋನ ಇದೆ. ಒಂದು ಇವೆಲ್ಲವೂ ಕೂಡ ಒಂದು ವಿಮನ್ ವೇರ್ ಏನು ಟುವರ್ಡ್ಸ್ ವಿಮನ್ ಅಂತಂದ್ರೆ ಮಹಿಳಾ ಕೇಂದ್ರಿತವಾದಂತಹ ಕಾರ್ಯಕ್ರಮಗಳು, ಜೊತೆಗೆ ಗ್ರಾಮೀಣ ಭಾಗಕ್ಕೆ ಹೆಚ್ಚು ಅನುಕೂಲವಾಗುವಂತಹ ಕಾರ್ಯಕ್ರಮಗಳು, ಬಡವರಿಗೆ ಹೆಚ್ಚು ಅನುಕೂಲವಾಗುವಂತಹ ಕಾರ್ಯಕ್ರಮಗಳು, ಜೊತೆ ಜೊತೆಗೆ ಎಲ್ಲರಿಗೂ ಅನುಕೂಲ ಆಗುವಂತಹ ಕಾರ್ಯಕ್ರಮಗಳು, ಯೋಜನೆಗಳು. ಸೊ ಇವುಗಳನ್ನ ಆ ಕಾರಣಕ್ಕೋಸ್ಕರ ನಾನು ಇದನ್ನ ವಿಶಿಷ್ಟ, ಬಹಳ ಡಿಫರೆಂಟ್ ಆದಂತಹ ಯೋಜನೆಗಳು ಅಥವಾ ಕಾರ್ಯಕ್ರಮಗಳು ಅಂತ ಅಂದಿದ್ದು. ಅಂತಹ ಗ್ಯಾರಂಟಿ ಯೋಜನೆಗಳನ್ನ ಆಯ್ಕೆ ಮಾಡಿಕೊಂಡು ಯತೀಶ್ ಬಾಬು ಅವುಗಳನ್ನ, ಅಂದ್ರೆ ಅವು ಸರಿ ಯಾವುದೋ ಸರ್ಕಾರ ಚುನಾವಣಾ ದೃಷ್ಟಿಯಿಂದನೋ ಮತ ಪಡಿಲಿಕ್ಕೂ ಅಂತನೋ ಹೇಳ್ಬಿಡುತ್ತೆ, ಆಮೇಲೆ ಇಂಪ್ಲಿಮೆಂಟು ಮಾಡ್ಬಿಡುತ್ತೆ. ಆದ್ರೆ ಅದು ಸಾಮಾಜಿಕವಾಗಿ ಎಷ್ಟು ಪರಿಣಾಮ ಬೀರುತ್ತೆ, ರಾಜ್ಯದ ಬಜೆಟ್ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ, ಆಮೇಲೆ ಅದರ ಈ ಟಾರ್ಗೆಟ್ ಆಡಿಯನ್ಸ್ ಅಂತೀವಿ, ಅಂದ್ರೆ ಯಾರಿಗೆ ಅದು ರೀಚ್ ಆಗ್ಬೇಕು, ಅವರಿಗೆ ಅದು ರೀಚ್ ಆಗ್ತಿದ್ಯಾ, ರೀಚ್ ಆಗ್ಲಿಕ್ಕೆ ಆಗ್ತಿರುವಂತ ಅಡೆತಡೆಗಳು ಏನು, ಈ ತರದ ಎಲ್ಲ ದೃಷ್ಟಿಕೋನ ಇಟ್ಕೊಂಡು ಯತೀಶ್ ಬಾಬು ನೋಡಿದ್ದಾರೆ ಈ ಪುಸ್ತಕವನ್ನ. ಮತ್ತೆ ಅವರು ನಾನು ಪುಸ್ತಕ ಓದ್ತಾ ಹೋದ್ರೆ ನಿಮ್ಗೆ ಬೇರೆ ಬೇರೆ ದೇಶದ ಬೇರೆ ಬೇರೆ ರೀತಿಯ ಅರ್ಥಶಾಸ್ತ್ರಜ್ಞರ ಉದಾಹರಣೆಗಳನ್ನ ಮತ್ತೆ ಉಲ್ಲೇಖಗಳನ್ನ ಕೊಡ್ತಾ ಹೋಗ್ತಾರೆ. ಅಂದ್ರೆ ಅದೊಂಥರ ಒಂದು ಪೂರಕ ಸಂಗತಿಗಳು, ಅಂದ್ರೆ ಇದನ್ನ ಪುಷ್ಟೀಕರಿಸುವಂತಹ ವಿಷಯಗಳು. ಅಂದ್ರೆ ಅಲ್ಲಿ ಒಂದು ನಾವಲ್ಲಿ ಒಪ್ಕೋಬೇಕಾಗಿರೋದು ಏನಂತಂದ್ರೆ ಯತೀಶ್ ಬಾಬು ಅವರು ಆ ಥರ ಅವರ ಒಂದು ವಿನಯತೆ ಏನಂತಂದ್ರೆ, ನಾನಷ್ಟೇ ಹೇಳ್ತಿಲ್ಲ ನೋಡಿ, ಜಗತ್ತಿನ ಅರ್ಥಶಾಸ್ತ್ರಜ್ಞರು ಹೀಗೆ ಹೇಳ್ತಿದ್ದಾರೆ, ಈ ತರದ ಜನಪರ ಕಲ್ಯಾಣ ಕಾರ್ಯಕ್ರಮಗಳನ್ನ ಈ ರೀತಿ ವಿಶ್ಲೇಷಣೆ ಮಾಡಿದ್ದಾರೆ, ಆರ್ಥಿಕತೆ ಬಗ್ಗೆ ಈ ರೀತಿ ಹೇಳಿದ್ದಾರೆ ಅನ್ನುವಂತಹ ಬಹಳ ವಿನಯವನ್ನ ಅವರು ಪ್ರದರ್ಶನ ಮಾಡಿದ್ದಾರೆ. ಆ ಮುಖಾಂತರ ಜನರಿಗೆ ಅದನ್ನ ಕನ್ವಿನ್ಸಿಂಗ್ ಆಗಿ ಹೇಳುವ ಪ್ರಯತ್ನವನ್ನ ಮಾಡಿದ್ದಾರೆ. ಸಾಮಾನ್ಯವಾಗಿ ಅದರಲ್ಲೂ ಪರ್ಟಿಕ್ಯುಲರ್ಲಿ ಅರ್ಥಶಾಸ್ತ್ರದಲ್ಲಿ ಏನಾಗಿರುತ್ತೆ, ಜನಸಾಮಾನ್ಯರು ಓದಿದ್ರೆ ಅರ್ಥವೇ ಆಗಲ್ಲ ಅನ್ನೋ ರೀತಿಯಲ್ಲಿ ಇರುತ್ತೆ. ಆದ್ರೆ ಈ ಪುಸ್ತಕ ಬಡವರ ಭಾಗ್ಯವಿಧಾತ ಪುಸ್ತಕ ನೀವು ಯಾರೇ ಓದಿದ್ರು ಅರ್ಥ ಆಗುತ್ತೆ. ಅರ್ಥಶಾಸ್ತ್ರ ಓದಿಲ್ಲದೆ ಇರೋರಿಗೂ ಕೂಡ ಅರ್ಥ ಆಗುತ್ತೆ. ಅಫ್ಕೋರ್ಸ್ ಕೆಲವು ಟೆಕ್ನಿಕಲ್ ವರ್ಡ್ಗಳು ಇರ್ತವೆ, ಆದ್ರೆ ಅದಕ್ಕೂ ಮೀರಿ ಜನರಿಗೆ, ಶ್ರೀಸಾಮಾನ್ಯರಿಗೆ ಅರ್ಥ ಆಗುವ ನಿಟ್ಟಿನಲ್ಲಿ ಈ ಯೋಜನೆಗಳು ಅಂದ್ರೆ ಏನು, ಅವುಗಳು ಯಾವ ರೀತಿ ಲಾಭ ಆಗ್ತಿದ್ದಾವೆ, ಯಾವ ರೀತಿ ಪರಿಣಾಮ ಬೀರ್ತಿದೆ, ಈ ತರದ ವಿಷಯಗಳನ್ನ ಜನರಿಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡಿದರೆ ನನಗೆ ಬಹಳ ಬಹಳ ಅಂದ್ರೆ ಒಂದು ನಮ್ಮ ಮಂಡ್ಯದವರು ಅನ್ನೋ ಕಾರಣ, ನಾನು ಮಂಡ್ಯ ಜಿಲ್ಲೆಯವರು, ಮಂಡ್ಯದವರು ಅನ್ನೋ ಕಾರಣಕ್ಕೆ, ನನ್ನ ಫೆಟರ್ನಿಟಿಯನ್ನು, ನಾನು ಪತ್ರಕರ್ತ ಅನ್ನೋ ಕಾರಣಕ್ಕೆ, ನನ್ನ ಫ್ರೆಂಡು ಅನ್ನೋ ಕಾರಣಕ್ಕೆ, ಮತ್ತೆ ನಾನು ಕೂಡ ಈ ಥರದ ಅಂದ್ರೆ ನಾನು ಬಹಳ ಎದೆ ತಟ್ಕೊಂಡು ಹೇಳ್ಬಲ್ಲೆ, ಯಾಕೆ ಇದಕ್ಕೆ ಏನೋ ಗ್ಯಾರಂಟಿ ಯೋಜನೆಗಳಿರಲಿ ಅಥವಾ ಯಾವುದೇ ರೀತಿಯ ಉಚಿತವಾದಂಥ ಯೋಜನೆಗಳಿರಲಿ ಅವುಗಳ ಪರ ನಾನು ಅಂತ ಹೇಳಬಲ್ಲೆ. ಅಂಥ ಯೋಜನೆಗಳನ್ನ ಯತೀಶ್ ಬಾಬು ಮಾಡಿದ್ದಾರೆ. ಹಾಗಾಗಿ ಯತೀಶ್ ಬಾಬುವಿನ ಈ ಕಾರ್ಯಕ್ಕೆ ನನಗೆ ತುಂಬಾ ತುಂಬಾ ಮೆಚ್ಚುಗೆ ಇದೆ, ಅಭಿಮಾನ ಇದೆ, ಹೆಮ್ಮೆ ಇದೆ. ಅದರಿಂದಾಗಿ ನಮಗೆ ನಾನೇ ನೀವೇನೋ ಯತೀಶ್ ಬಾಬು ಹೇಳಿದ ತಕ್ಷಣ ಆಕ್ಚುಲಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿದ್ದು ಅವ್ನು ಬರೋಕ್ಕಾಗ್ತಿರ್ಲಿಲ್ಲ ಇದ್ರು ಕೂಡ ಕಡೆಗೆ ನಾನು ಬರ್ತೀನಿ ಅಂತ ಹೇಳಿ ಬಂದೆ.
ಪುಸ್ತಕ ಓದಿ ಬಹಳ ಖುಷಿ ಆಯಿತು, ಅದು ನನಗೆ ಬಹಳ ಖುಷಿ ಆಯಿತು. ಮತ್ತು ಆತ ಮಾಡಿರೋ ಕೆಲಸದ ಬಗ್ಗೆ ನಂಗೆ ಬಹಳ ಖುಷಿ ಆಯಿತು. ಖಂಡಿತಕ್ಕೂ ಎಲ್ಲರೂ ಪುಸ್ತಕ ಓದಿ, ದಯವಿಟ್ಟು ಓದಿ. ಇದರಲ್ಲಿ ಖಂಡಿತಕ್ಕೂ ನಿಮ್ಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ, ಅರ್ಥಶಾಸ್ತ್ರ ಅನ್ನೋದ್ರ ಬಗ್ಗೆ ಮತ್ತು ಜನರ ಕಲ್ಯಾಣದ ಬಗ್ಗೆ, ಯಾಕೆಂದರೆ ಸುಮ್ಮನೆ ಎಲ್ಲ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವೆಲ್ಲ ಕೇಳಿರ್ತೀರಿ, ಸುಮ್ಮನೆ ಏನೇನೋ ಬೇಕಾಬಿಟ್ಟಿ ಮಾತಾಡ್ತಿರ್ತಾರೆ. ಅದು ಏನೋ ಉಚಿತವಾಗಿ ಕೊಡ್ತಾರೆ, ಅದರಿಂದ ರಾಜ್ಯದ ಆರ್ಥಿಕತೆ ಹಾಳಾಗುತ್ತೆ, ಮತ್ತು ಬರೀ ಮಹಿಳೆಯರಿಗೆ ಕೊಡ್ತಾರೆ. ನೋಡಿ, ನಾವು ಭಾಳ ಮನುಷ್ಯ ಎಷ್ಟೊಂದು ಸ್ವಾರ್ಥಿ ಆಗ್ಬಿಡ್ತಾರೆ ಅಂತ ಹೇಳಿ, ನನಗೆ ನನ್ನ ಹೆಂಡ್ತಿಗೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬಂದರೆ, ಅಥವಾ ನನ್ನ ಹೆಂಡ್ತಿ, ನನ್ನ ಅಮ್ಮ, ನನ್ನ ಅಕ್ಕ ಅವರೆಲ್ಲರೂ ಫ್ರೀಯಲ್ಲಿ ಓಡಾಡಿದ್ರೆ ಅದು ಕೂಡ ನನಗೆ ಹೆಲ್ಪ್ ಆದಂಗೆ ತಾನೆ. ಅದರ್ವೈಸ್ ನಾನು ಅವ್ರಿಗೆ ದುಡ್ಡು ಕೊಡ್ಬೇಕಿತ್ತಲ್ವಾ? ಇವ್ರು ನಾವು ಪುರುಷರಾಗಿ ನಾನು ಅದನ್ನು ಭಾಳ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ, ಅದನ್ನು ನಾವು ಭಾಳ ಏನು ಸಂಕುಚಿತ ಭಾವನೆಯಿಂದ ನೋಡ್ತೀವಿ. ಏನಂತಂದರೆ ನನಗೇ ಕೊಡಬೇಕು ಅನ್ನುವ ರೀತಿಲಿ ಅದಲ್ಲ. ಗ್ಯಾರಂಟಿ ಯೋಜನೆ ನಾನು ಆವಾಗಲೇ ಹೇಳ್ದಂಗೆ ಬಡವರು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು, ಮಹಿಳೆಯರ ಬಗ್ಗೆ ನಿಮ್ಗೆ ಇನ್ನೊಂದು ಮಾತು ಹೇಳ್ಬೇಕು ಅಂತಂದ್ರೆ, ಒಂದು ಲೋಹಿಯಾ ಹೇಳಿರೋ ಮಾತು, ಇದು ನಾನು ಹೇಳಿರೋ ಮಾತಲ್ಲ. ಏನಂತಂದ್ರೆ ಅದು ಜಾತಿ ಸೂಚಕವಾಗಿದೆ ಆದರೂ ಹೇಳ್ತೀನಿ, ಬಟ್ ಅದು ತಪ್ಪಾಗಿ ಏನು ತಿಳ್ಕೊಳ್ಳೋ ಅಗತ್ಯ ಇಲ್ಲ. ಈಗ ನಾವು ಬೇರೆ ಸಾಮಾನ್ಯ ಅಂದರೆ ಬ್ರಾಹ್ಮಣರ ಹೊರತುಪಡಿಸಿದಂತಹ ಮಹಿಳೆಯರು ಇರ್ತಾರಲ್ಲ, ಆ ಮಹಿಳೆಯರು ಕೂಡ ಅದು ಒಂದು ರೀತಿಯ ಅಂದರೆ ಎಲ್ಲವನ್ನೂ ಶೂದ್ರರು ಅನ್ನೋ ರೀತಿಯಲ್ಲಿ ಹೇಳ್ತಾರೆ, ಅಂದರೆ ಹಂಗೆ ಟ್ರೀಟ್ ಮಾಡ್ತಾರೆ ಅಂತ. ಬ್ರಾಹ್ಮಣರಲ್ಲಿ ಅವರಲ್ಲಿ ಆ ಮಹಿಳೆಯರನ್ನು ಕೂಡ ಹಂಗೆ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ಯಾಕೆ ಇದನ್ನು ಹೇಳಿದೆ ಅಂತಂದ್ರೆ, ಮಹಿಳೆಯರಿಗೆ ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಇರುವಂತಹ ಅವರನ್ನು ನೋಡುವಂತಹ ವ್ಯವಸ್ಥೆ ಹೇಗಿದೆ ಅಂತ ಹೇಳಲಿಕ್ಕೆ ನಾನು ಈ ಉದಾಹರಣೆಯನ್ನು ಕೊಟ್ಟೆ. ಸೊ ಹಾಗಾಗಿ ಅವರ ಕೇಂದ್ರಿತವಾಗಿ ಆರ್ಥಿಕ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ, ಜನಕಲ್ಯಾಣ ಕಾರ್ಯಕ್ರಮಗಳನ್ನ ರೂಪಿಸೋದು ಬಹಳ ಅಗತ್ಯ ಇಂದಿನ ದಿನಗಳಲ್ಲಿ. ಡೆಫಿನೆಟ್ಲಿ ಮಹಿಳೆಯರು, ಈಗ ಒಬ್ಬ ಮಹಿಳೆ ಏನು ಆಕೆ ಆರ್ಥಿಕವಾಗಿ ಸ್ವಾವಲಂಬನೆಗೊಂಡ್ರೆ, ಸಶಕ್ತೀಕರಣಗೊಂಡ್ರೆ, ಬಲಾಢ್ಯರಾದ್ರೆ ಇಡೀ ಕುಟುಂಬಕ್ಕೆ ಅದು ಅನುಕೂಲ ಆಗುತ್ತೆ. ಅದೇ ರೀತಿ ಅದು ಈ ನಮ್ಮ ಒಟ್ಟಾರೆ ಎಕನಾಮಿಗೆ, ನಮ್ಮ ರಾಜ್ಯದ ಎಕನಾಮಿಗೆ ಅಥವಾ ಗ್ರಾಮೀಣ ಭಾಗದ ಎಕನಾಮಿಗೆ ಅದು ಅದರದ್ದೇ ಆದ ಕಾಂಟ್ರಿಬ್ಯೂಷನ್ ಅನ್ನು ಕೊಡುತ್ತೆ. ಸೊ ಆ ದೃಷ್ಟಿಯಲ್ಲಿ ಬಹಳ ಬಹಳ ಒಳ್ಳೆಯ ಕಾರ್ಯಕ್ರಮಗಳು. ಅದು ತಪ್ಪಾಗಿ ಇಂಟರ್ಪ್ರಿಟ್ ಆಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಯತೀಶ್ ಬಾಬು ಇಲ್ಲ, ಇದು ಆರ್ಥಿಕ ಯೋಜನೆ ಅಂದರೆ ಹೀಗೆ, ಗ್ಯಾರಂಟಿ ಯೋಜನೆಗಳು ಅಂದರೆ ಹೀಗೆ, ಜನಕಲ್ಯಾಣ ಕಾರ್ಯಕ್ರಮಗಳು ಅಂದರೆ ಹೀಗಿರಬೇಕು ಅನ್ನುವ ನಿಟ್ಟಿನಲ್ಲಿ ದಾಖಲಿಸಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಯತೀಶ್ ಬಾಬು ಅವರಿಗೆ ಒಂದು ಈ ಎಲ್ಲರ ಸಮ್ಮುಖದಲ್ಲಿ ಒಂದು ಮನವಿಯನ್ನು ಕೂಡ ಮಾಡ್ತಿದ್ದೀನಿ. ದಯವಿಟ್ಟು ನೀವು ಇಂಥ ಬರವಣಿಗೆಯನ್ನು, ಪರ್ಟಿಕ್ಯುಲರ್ಲಿ ಇಂಥ ಬರವಣಿಗೆಯನ್ನು ಮುಂದುವರಿಸಿ. ಇದು ಸಮಾಜಕ್ಕೆ, ಪರ್ಟಿಕ್ಯುಲರ್ಲಿ ಬಡವರಿಗೆ, ಕೆಳವರ್ಗದವರಿಗೆ, ಗ್ರಾಮೀಣ ಭಾಗದವರಿಗೆ ಬೇಕಾಗಿರುವಂಥದ್ದು. ಆದ್ದರಿಂದ ನೀವು ಇಂಥ ಬರವಣಿಗೆಯನ್ನು ಇನ್ನಷ್ಟು ಮಾಡಿ. ನನ್ನ ತುಂಬು ಹೃದಯದ ಅಭಿನಂದನೆಗಳು. Thank you.